Shri Sachidanand Sadguru Sainath Maharaj की जय. सदा निम्बवृक्षस्य मूलाधिवासात् सुधास्राविणं तेक्तमप्यप्रियन्तं तरुं कल्पवृक्षाधिकं साधयन्तम्।
नमामीश्वरं सद्गुरुं साईनाथम्.
Shri Sai Sandesha. ಸೃಷ್ಟಿ ಸ್ಥಿತಿ ಲಯಗಳು ದೇವರ ಸಮ್ಮುಖದಲ್ಲಿ ನಡೆಯುವ ಪಂಚಕ್ರಿಯೆಗಳು. ಶುದ್ಧ ಈ ಅನಂತ ಕ್ರಿಯೆಗೆ ಅಂಟುಕೊಂಡಿಲ್ಲ. ದೇವರ ಇರುವಿಕೆಗೆ ಸೃಷ್ಟಿ ಸ್ಥಿತಿ ಲಯಗಳ ಶಕ್ತಿ. ನೀನು ನಿರ್ಮಲವಾಗಿದ್ದರೆ ನಿನ್ನ ಶುದ್ಧತ್ವ ದೇವರ ಈ ಪ್ರಪಂಚ ಆಟವನ್ನು ವೀಕ್ಷಿಸುತ್ತದೆ. ಈ ಪ್ರಪಂಚವು ಏಕೈಕವಾದ ಅದ್ಭುತ ಶಕ್ತಿ. ಇದು ಪುನಃ ಆ ದೇವನ ಶಕ್ತಿಗೆ ಹಿಂದಿರುತ್ತದೆ. ಅದೇ ಸೃಷ್ಟಿ ಸಾಗರದಗಲ ಮತ್ತು ಅಂತ್ಯ. ಯಾರು ಇದನ್ನರಿತಿರುತ್ತಾರೋ ಅವರಿಗೆ ಈ ಕ್ರಿಯೆಯಿಂದ ಬಾಧಿತರಾಗುವುದಿಲ್ಲ ಮತ್ತು ಜನನ ಮರಣದ ಗೊಡವೆಗೆ ಹೋಗುವುದೂ ಇಲ್ಲ. ಆಗ ಅದನ್ನು ಆ ಅಂತರ್ಯಾಮಿ ಶಕ್ತಿಗೆ ಬಲವಾಗಿ ಅಂಟಿಕೊಂಡು ತನ್ನನ್ನು ತಾನೇ ಅರಿಯುವರು. ಜೈ ಸಾಯಿರಾಮ್.